ಶಾಂತಂ ಸುಶೀಲಂ ಸುಮನಸಚರಿತಂ ಸುಪ್ರೇಮವಂದಿತಂ ಸೀತೆ ರಾಮಕಥಾ ಹೃದಯಂ.
ರಾಮಚಂದ್ರ, ರಾಮಚಂದ್ರ, ಸೋದರ ರಾಮಚಂದ್ರ,
ಸೋದರ,
ಅಲ್ಲಿ ನೋಡು ಶತ್ರುಘ್ನ, ಅಲ್ಲಿ ನೋಡು. ಪಿತೃ ಸಮಾನನಾದ ನಮ್ಮ ರಾಮಚಂದ್ರ ಅಲ್ಲಿ ತಾನೇ ನೋಡು. ವೀರನಾದ ಮಹಾತ್ಮನಾದ ರಾಮಚಂದ್ರನು ಈ ನಿರ್ಜನವಾದ ಅರಣ್ಯದಲ್ಲಿರುವುದು ನನ್ನ ಕಾರಣದಿಂದಾಗಿ ಶತ್ರುಘ್ನ.
ನಮ್ಮ ಸೋದರರನ್ನು ಈ ಸ್ಥಿತಿಯಲ್ಲಿ ನೋಡಿ ನನಗೂ ಸಂಕಟವಾಗುತ್ತಿದೆ ಭರತ.
ಭರತನ ಸಲುವಾಗಿ ರಾಮಚಂದ್ರನು ಸರ್ವಸ್ವವನ್ನು ತ್ಯಾಗ ಮಾಡಿ ಅರಣ್ಯಕ್ಕೆ ಹೋದನು ಎಂದು ಇಡೀ ಲೋಕವೇ ಕೂಗಿ ಹೇಳುತ್ತಿದೆಯಲ್ಲ.
ಈ ಲೋಕ ನಿಂದನೆಗೆ ನೀನು ಹೊಣೆಯಲ್ಲ ಎಂಬುದು ರಾಮಚಂದ್ರನು ಅರ್ಥ ಮಾಡಿಕೊಂಡಿರುತ್ತಾನೆ ಭರತ.
ನನ್ನ ಸೋದರ ರಾಮಚಂದ್ರನ ಪಾದಗಳಿಗೆ ಬಿದ್ದು ನಾನು ನಿರಪರಾಧಿ ಎಂದು ಪ್ರಾರ್ಥಿಸಿಕೊಳ್ಳಬೇಕು.
ರಾಜ್ಯಸಭೆಯಲ್ಲಿ ಕುಳಿತು ಮಂತ್ರಿ ಸಾಮಂತರಿಂದ ಸೇವಿಸಲ್ಪಡುವ ರಾಮಚಂದ್ರ ಈ ಅರಣ್ಯದಲ್ಲಿ ಮೃಗ ಪಕ್ಷಿಗಳ ನಡುವೆ ಬದುಕಬೇಕಾಯಿತು. ರಾಜೋಚಿತವಾಗಿ ದಿವ್ಯಾಂಬರಗಳನ್ನು ಧರಿಸಬೇಕಾದ ನಮ್ಮ ಸೋದರ ನಾರುಮಡಿಯನ್ನ ಉಡಬೇಕಾಯಿತು.
ಸದಾ ಚಂದನದಿಂದಲೇ ಲೇಪಿತವಾಗಿರಬೇಕಾದ ಅವನ ದೇಹ ಈಗ ಈ ಅರಣ್ಯದ ಧೂಳಿನಿಂದ ಮಲಿನವಾಗಿದೆ. ಇಷ್ಟಕ್ಕೆಲ್ಲ ನಾನೇ ಕಾರಣ ಸೋದರ, ನನ್ನನ್ನು ಕ್ಷಮಿಸು, ನನ್ನನ್ನು ಕ್ಷಮಿಸು.
ನಿನ್ನ ಕಾರಣದಿಂದ ಅಲ್ಲ ಸೋದರ, ಪಿತೃವಾಕ್ಯ ಪರಿಪಾಲನೆಯ ಕಾರಣವಾಗಿ.
ಆ ಪಿತೃವಾಕ್ಯ ಪರಿಪಾಲನೆಯ ಗುರಿ ನಾನೇ ಅಲ್ಲವೇ? ನನ್ನ ಸೋದರನ ಈ ಸಂಕಷ್ಟಗಳಿಗೆ ಕಾರಣವಾದ ನನ್ನ ಜನ್ಮಕ್ಕೆ ಧಿಕ್ಕಾರವಿರಲಿ, ಧಿಕ್ಕಾರವಿರಲಿ. ಸೋದರ ರಾಮಚಂದ್ರ, ಲಕ್ಷ್ಮಣ, ರಾಮಚಂದ್ರ, ನನ್ನನ್ನು ಮನ್ನಿಸು, ನನ್ನನ್ನು ಮನ್ನಿಸು ಸೋದರ.
ನಾನು ಮನ್ನಿಸಲು ನೀನು ಮಾಡಿದ ಅಪರಾಧವಾದರೂ ಏನು ಭರತ?
ನನ್ನದಲ್ಲದ ಅಪರಾಧಕ್ಕಾಗಿ ಅತ್ತಿಗೆ ಸೋದರ ಲಕ್ಷ್ಮಣನೊಂದಿಗೆ ನಿನ್ನನ್ನು ಈ ಕಾಡಿನಲ್ಲಿ ಈ ಅವಸ್ಥೆಯಲ್ಲಿ ನೋಡಬೇಕಾಯಿತು. ಇದಕ್ಕೆಲ್ಲ ದುಷ್ಟೆಯಾದ ಕೈಕೆಯೇ ಕಾರಣ. ನನ್ನ ಕಾರಣಕ್ಕಾಗಿ ನಿನಗೆ ಕಷ್ಟ ಪ್ರಾಪ್ತವಾಯಿತು. ನೀನು ನನ್ನನ್ನು ವಧಿಸಿದರೂ ಚಿಂತೆ ಇಲ್ಲ, ಅಥವಾ ನಾನೇ ನನ್ನ ಪ್ರಾಣವನ್ನು ನಿನ್ನ ಪಾದಗಳಿಗೆ ಅರ್ಪಿಸಿದರೂ ನನ್ನ ಪಾಪವು ಕಳೆಯದು.
ಭರತ, ಉದ್ವಿಗ್ನನಾಗಬೇಡ, ಬಾ ಕುಳಿತುಕೋ.
ಸೋದರ, ನಾವು ಕೇಕೆಯಿಂದ ಅಯೋಧ್ಯೆಗೆ ಬರುವಷ್ಟರಲ್ಲೇ ಈ ಅನಾಹುತ ನಡೆದು ಹೋಗಿತ್ತು. ನೀವು ವನವಾಸಕ್ಕೆ ಹೊರಟಾಗಿತ್ತು. ನಿಮ್ಮನ್ನು ಕಾಣದೆ 14 ವರ್ಷ ನಮ್ಮಿಂದ ಕಳೆಯಲು ಸಾಧ್ಯವಾಗಲಿಲ್ಲ.
ನಮಗೂ ಅದು ಸಂತೋಷದ ವಿಷಯವಲ್ಲ ಶತ್ರುಘ್ನ. ಆದರೆ ಕರ್ತವ್ಯದ ಅನಿವಾರ್ಯತೆಯಲ್ಲಿ ಸಹಿಸಿಕೊಳ್ಳಲೇಬೇಕು.
ಅತ್ತಿಗೆ, ಲಕ್ಷ್ಮಣ, ಸೋದರ ರಾಮನನ್ನು ವನವಾಸದಲ್ಲೂ ಅನುಸರಿಸಿ ಬಂದ ನೀವೇ ಪುಣ್ಯವಂತರು.
ಆಗ ನಾವು ಅಯೋಧ್ಯೆಯಲ್ಲಿ ಇದ್ದಿದ್ದರೆ ನಿಮ್ಮ ಜೊತೆಯಲ್ಲೇ ಬಂದು ಬಿಡುತ್ತಿದ್ದೆವು.
ಭರತ, ಶತ್ರುಘ್ನ, ನಿಮ್ಮಿಬ್ಬರನ್ನು ಬಹಳ ಕಾಲದ ನಂತರ ನೋಡುತ್ತಿದ್ದೇನೆ. ನನ್ನ ಕಣ್ಣಿಗೆ ನೀವಿಬ್ಬರು ಬಡವಾದವರಂತೆ ಕಾಣುತ್ತಿರುವಿರಿ. ಅದಿರಲಿ, ನೀನೇಕೆ ಕಾಡಿಗೆ ಬಂದೆ ಭರತ? ತಂದೆಯವರು ಕುಶಲವೇ? ಅವರ ಅಪ್ಪಣೆಯನ್ನು ಪಡೆದು ಬಂದಿರುವೆ ತಾನೆ? ನಮ್ಮ ವಂಶದ ಪದ್ಧತಿಯಂತೆ ನೀನು ತಂದೆಯವರನ್ನು ಗುರು ವಶಿಷ್ಠರನ್ನು ಗೌರವಿಸುತ್ತಾ ಪ್ರಜಾಕ್ಷೇಮದ ಕಡೆಗೆ ಗಮನ ಕೊಡುತ್ತಿರುವೆ ತಾನೆ? ನನ್ನ ಮಾತೆ ಕೌಸಲ್ಯಾದೇವಿಯವರು, ಲಕ್ಷ್ಮಣನ ಮಾತೆ ಸುಮಿತ್ರಾ ದೇವಿಯವರು, ನಿನ್ನ ಮಾತೆ ಕೈಕೇ ದೇವಿಯವರು ಕುಶಲವೇ?
ಭರತ, ಶತ್ರುಘ್ನ, ನಿಮ್ಮಿಬ್ಬರನ್ನು ಕಂಡು ನನಗೆ ಸಂತೋಷವೇನೋ ಆಯಿತು. ಆದರೆ ನೀನು ನಿನ್ನ ರಾಜ್ಯ ಕಾರ್ಯವನ್ನು ಬಿಟ್ಟು ನನ್ನನ್ನು ಏಕೆ ಹುಡುಕಿಕೊಂಡು ಬಂದೆ? ಇದರಿಂದ ನಿನ್ನ ರಾಜಧರ್ಮ ಪಾಲನೆಗೆ ಭಂಗ ಬಂದಂತಾಗುವುದಿಲ್ಲವೇ?
ಸೋದರ ರಾಮಚಂದ್ರ, ಧರ್ಮವಿಹೀನನಾದ ನನಗೆ ರಾಜಧರ್ಮವೆಲ್ಲಿಂದ ಬಂತು?
ಅಂದರೆ?
ಜ್ಯೇಷ್ಠ ಪುತ್ರ ನೀನಿರುವಾಗ ಕನಿಷ್ಠ ಪುತ್ರ ಸಿಂಹಾಸನವನ್ನೇರಬಾರದು. ಇದು ನಮ್ಮ ಕುಲ ಪದ್ಧತಿ. ಎಷ್ಟೋ ವರ್ಷಗಳಿಂದ ನಡೆದು ಬಂದಂಥ ಸಂಪ್ರದಾಯ. ಆ ಸಂಪ್ರದಾಯ ತಪ್ಪಲು ಕಾರಣನಾದ ನಾನು ಧರ್ಮದಿಂದ ದೂರವಾದಂತಾಗುವುದಿಲ್ಲವೇ? ಸೋದರ, ಹೊರಡು, ನೀನೀಗಲೇ ಹೊರಡು. ಈ ಕ್ಷಣವೇ ನೀನು ಅಯೋಧ್ಯೆಗೆ ಹೊರಡು. ಸಕಲ ಸಂಪತ್ಭರಿತವಾದ ಕೋಸಲ ರಾಜದ ಮಹಾರಾಜನಾಗಿ ಪಟ್ಟಾಭಿಷಿಕ್ತನಾಗು.
ಭರತ, ನೀನು ಮತ್ತೊಮ್ಮೆ ಧರ್ಮಕ್ಕೆ ವಿರುದ್ಧವಾದ ಮಾತುಗಳನ್ನೇ ಆಡುತ್ತಿರುವೆ. ಅಯೋಧ್ಯೆಯಲ್ಲಿ ಮಹಾರಾಜರಿದ್ದಾರೆ. ನೀನು ಯುವರಾಜನಾಗಿ ರಾಜ್ಯ ಪರಿಪಾಲನೆ ಮಾಡಬೇಕು. ನನ್ನನ್ನು ಹೀಗೆ ಬಾ ಎಂದು ಕರೆಯುವುದು ತರವಲ್ಲ.
ಸೋದರ ರಾಮಚಂದ್ರ, ತಂದೆಯವರು.
ಏನಾಯ್ತು ಭರತ? ನಮ್ಮ ತಂದೆಯವರಿಗೆ ಏನಾಯ್ತು?
ರಾಮಚಂದ್ರ, ತಂದೆಯವರು ದಿವಂಗತರಾದರು.
ನಾವು ಅಯೋಧ್ಯೆಗೆ ಬರುವ ಮೊದಲು ನೀನು, ಲಕ್ಷ್ಮಣ, ಅತ್ತಿಗೆ ವನವಾಸಕ್ಕೆ ಹೊರಟು ಹೋದ ಆಘಾತವನ್ನು ಸಹಿಸಿಕೊಳ್ಳಲಾಗದೆ ತಂದೆಯವರು ಕುಸಿದು ಹೋದರು. ಪುತ್ರ ವಿಯೋಗದ ದುಃಖ ಅವರನ್ನು ಬಲಿ ತೆಗೆದುಕೊಂಡು ಬಿಟ್ಟಿತು.
ತಂದೆಯೇ!
ಸೋದರ ರಾಮಚಂದ್ರ, ಅಕ್ಕರೆಯ ಪುತ್ರ ನೀಡುವ ತರ್ಪಣ ಪಿತೃಲೋಕದಲ್ಲಿ ಅಕ್ಷಯವಾದ ಫಲವನ್ನು ನೀಡುವುದೆಂದು ಹೇಳುತ್ತಾರೆ. ನೀನು ನಮ್ಮ ತಂದೆಯವರಿಗೆ ಪರಮ ಪ್ರಿಯನಾದ ಪುತ್ರ. ಅವರು ಕಡೆಯ ಕ್ಷಣದಲ್ಲೂ ನಿನ್ನನ್ನೇ ನೆನೆಯುತ್ತಿದ್ದರು. ನಿನ್ನ ಸ್ಮರಣೆಯಲ್ಲೇ ಅವರು ಪರಲೋಕಕ್ಕೆ ಹೊರಟು ಹೋದರು.
ನೀನು ಕೊಡುವ ತರ್ಪಣ ಅವರಿಗೆ ಮೋಕ್ಷವನ್ನು ನೀಡುತ್ತ.
ತಂದೆಯೇ, ಇದೇನಾಗೋಯಿತು?
ಪ್ರಭು, ಯಾವುದೋ ಗಹನವಾದ ಚಿಂತೆಯಲ್ಲಿ ಮುಳುಗಿರುವಂತಿದೆ. ಯಾವ ಚಿಂತೆ ಪ್ರಭು?
ದೇವಿ, ನಾನು ನಮ್ಮ ಬೀಗರಾದ ದಶರಥ ಮಹಾರಾಜರ ಕುರಿತು ಚಿಂತಿಸುತ್ತಿದ್ದೆ. ಅವರು ಇಲ್ಲಿಗೆ ಸ್ವಯಂವರಕ್ಕೆ ಬಂದಾಗಿನ ಸಂದರ್ಭವನ್ನು ನೆನಪು ಮಾಡಿಕೊಳ್ಳುತ್ತಿದ್ದೆ.
ಅದು ಸಂತೋಷದ ನೆನಪೇ ಸರಿ. ನಮ್ಮ ಪುತ್ರಿಯರು ದಶರಥ ಮಹಾರಾಜರಂತಹ ಹಿರಿಮೆ ಗರಿಮೆಗಳ ಧರ್ಮಾತ್ಮರ ಅರಮನೆಯನ್ನು ಸೇರಿದರು.
ಹೌದು ದೇವಿ, ನಮ್ಮ ಪುತ್ರಿಯರಿಗೆ ಅದಕ್ಕಿಂತ ಉತ್ತಮವಾದ ಸಂಬಂಧ ದೊರಕುತ್ತಿರಲಿಲ್ಲ.
ಅದಿರಲಿ ಪ್ರಭು, ಈಗೇಕೆ ದಶರಥ ಮಹಾರಾಜರನ್ನು ನೆನಪಿಸಿಕೊಳ್ಳುತ್ತಿರುವಿರಿ?
ಏಕೆಂದರೆ ಇನ್ನು ಮುಂದೆ ದಶರಥ ಮಹಾರಾಜರನ್ನು ನಾವು ನೆನಪಿನಲ್ಲಿ ಮಾತ್ರ ಕಾಣಲು ಸಾಧ್ಯ.
ಪ್ರಭು,
ಹೌದು ದೇವಿ, ದಶರಥ ಮಹಾರಾಜರು ಸ್ವರ್ಗಸ್ಥರಾದರು.
ಪ್ರಭು.
ಇಂತಹ ಒಂದು ದುರ್ವಾರ್ತೆಯನ್ನು ಕೇಳುತ್ತೇನೆ ಎಂದು ನಾನು ನನ್ನ ಕನಸಿನಲ್ಲೂ ಊಹೆ ಮಾಡಿರಲಿಲ್ಲ. ಭರತ, ತಂದೆಯು ಕಾಲವಾದ ಮೇಲೆ ನಾನು ಅಯೋಧ್ಯೆಗೆ ಬಂದು ಏನು ಮಾಡಲಿ? ರಾಜಶ್ರೇಷ್ಠರಾದ ದಶರಥ ಮಹಾರಾಜರಿಲ್ಲದ ಅಯೋಧ್ಯೆಯನ್ನು ಮತ್ತಾರು ರಕ್ಷಿಸುತ್ತಾರೆ ಭರತ? ಅಂತಹ ಪುಣ್ಯಾತ್ಮರಿಗೆ ಪುತ್ರನಾಗಿ ನಾನು ಜನಿಸಿದರೂ ಏನು ಪ್ರಯೋಜನವಾಗಲಿಲ್ಲವಲ್ಲ.
ನನ್ನ ಜನ್ಮವೇ ವ್ಯರ್ಥವಾಗಿ ಹೋಯಿತು. ನನ್ನ ವಿಯೋಗದ ದುಃಖದಿಂದಲೇ ಮರಣ ಹೊಂದಿದ ನನ್ನ ತಂದೆಯವರಿಗೆ ಉತ್ತರ ಕ್ರಿಯವನ್ನು ಮಾಡಲಾಗದ ನನ್ನ ದೌರ್ಭಾಗ್ಯಕ್ಕೆ ಎಣೆಯೇ ಇಲ್ಲ.
ಸೋದರ ರಾಮಚಂದ್ರ, ಈಗ ಎಷ್ಟು ದುಃಖಿಸಿದರು ಪೂಜ್ಯ ತಂದೆಯವರು ಮರಳಿ ಬರುವುದಿಲ್ಲ. ಆದರೆ ತಂದೆಯವರ ಪ್ರಿಯ ಪುತ್ರನಾದ ನೀನು ಅವರಿಗೆ ಕೊಡುವ ತರ್ಪಣ ತಂದೆಯವರಿಗೆ ಪ್ರಿಯವಾಗುತ್ತದೆ.
ಭರತ, ನೀನು ಪುಣ್ಯಶಾಲಿ. ಶತ್ರುಘ್ನನೊಡನೆ ನೀನು ತಂದೆಯವರಿಗೆ ಸಂಸ್ಕಾರವನ್ನು ನೆರವೇರಿಸಿದೆ. ಈಗ ತಂದೆಯವರು ನಮಗೆ ನೆನಪಾಗಿ ಉಳಿದು ಬಿಟ್ಟರು. ಆದರೆ ದಶರಥ ಮಹಾರಾಜರಿಲ್ಲದ ಅಯೋಧ್ಯೆಯನ್ನು ನಾನು ನನ್ನ ವನವಾಸವನ್ನು ಮುಗಿಸಿಕೊಂಡು ಬಂದ ಮೇಲೂ ಪ್ರವೇಶ ಮಾಡಲಾರೆ.
ಬೇಡ ಸೋದರ, ಬೇಡ, ಅಂತಹ ನಿರ್ಧಾರ ಮಾಡಬೇಡ. ನೀನು ಅಯೋಧ್ಯೆಗೆ ಬರಲೇಬೇಕು.
ಏಕೆ ಬರಲಿ ಶತ್ರುಘ್ನ, ಏಕೆ ಬರಲಿ? 14 ವರ್ಷಗಳ ಕಾಲ ನನ್ನ ವನವಾಸವನ್ನು ಮುಗಿಸಿಕೊಂಡು ಬಂದ ಮೇಲೆ ನನಗೆ ಧರ್ಮ ಅಧರ್ಮಗಳ ತಿಳುವಳಿಕೆಯನ್ನು ಯಾರು ನೀಡುವವರು? ಇಲ್ಲ, ಅವರ ಮಧುರವಾದ ಮಾತುಗಳಿಲ್ಲದ, ಅವರ ಪ್ರೀತಿಯ ಸ್ಪರ್ಶವಿಲ್ಲದ ಅಯೋಧ್ಯೆ ನನಗೆ ಬೇಡ.
ಸೀತೆ ರಾಮ ಲಕ್ಷ್ಮಣರು ಚಿತ್ರಕೂಟಕ್ಕೆ ಹೋಗಲು ಕಾರಣವೇನು?
ಅದೊಂದು ದುರಂತ ಕತೆ ಮಹಾರಾಣಿಯವರೇ.
ಪ್ರಭು, ಇವನು ನನ್ನ ಘನತೆಗೂ ತಕ್ಕವನಲ್ಲ. ಇವನನ್ನು ಸಂಹರಿಸಲು ನಮ್ಮ ಧೂಮ್ರಾಕ್ಷನೇ ಸಾಕು. ಧೂಮ್ರಾಕ್ಷ!
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ.
ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.